Sir ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರೇನು ಸರ್?
ನಮ್ಮ ಹೆಸರು ಮಲ್ಲಣ್ಣ.
ಮಲ್ಲಣ್ಣ. ಪೂರ್ತಿ ಹೆಸರು ಸರ್?
mallanagowda Basantaraya Meti ನಮ್ಮ ಹೆಸರು.
ನಿಮ್ಮ ಹೆಸರು ಸರ್? ಇದು ಯಾವೂರು Sir?
ಇದು basarakodu.
ಒಳ್ಳೆ ದ್ರಾಕ್ಷಿ ಬೆಳೆದಿದ್ದೀರಾ ಸರ್, ಇದಕ್ಕೆಲ್ಲ ಎಷ್ಟು ಕಷ್ಟ ಆಯಿತು ಸರ್ ಬೆಳೆಯೋಕ್ಕೆ?
ಈ ಕಷ್ಟ ಆಗತ್ತದ ರೀ, ಸ್ವಲ್ಪ ಖರ್ಚು ಜಾಸ್ತಿನೇ ಆಗೈತಿ.
ಹಾಂ,
ಮತ್ತು ಈಗ ನಾವು ಇದು ಮಾಡೋದ್ರ ಮ್ಯಾಗ ಇಷ್ಟು ದಿನ ಆದರೂ ನಾವು ಹಚ್ಚಿಂದ ಆರು ಏಳು ವರ್ಷ ಆತ್ರಿ.
ಹಾಂ.
ಇವಾಗಿನ ತನೂ ದೋನ್ಶೆ ರೂಪಾಯಿ ರೇಟ್ ಮಾರಿಲ್ಲ ಅದು. ಈ ವರ್ಷ ಸ್ವಲ್ಪ ಏನೋ ಚೇತರಿಕೆ ಆಗೈತೆ ರೀ. ಮೊದಲೇನು ಅಷ್ಟೊಂದು ಹೇಳ್ಕೊಳಂಗೆ ಆಗೈತಿ. ನೂರ ಐವತ್ತು ನೂರ ಅರವತ್ತು ಲಾಸ್ಟ್ ಒಂದು ಕೆ ಜಿಗೆ.
ಒಂದು ಎಕರೆ ಒಂದು ಎಕರೆಗೆ ಎಷ್ಟು ಬರುತ್ತೆ ಸರ್?
ಒಂದು ಎಕರೆಗೆ ಚಲೋ ಮಾಡೋರು ನಮ್ಗೆ ಕೆಲ್ಸ ಭಾಳ ಇರ್ತಾವೆ ರೀ. ಆ ಕಡೆ ಈ ಕಡೆ ಅಡ್ಡಾಡಿದೇವು ಅಂತಂದ್ರೆ ಸ್ವಲ್ಪ ಇದ್ರ ಮ್ಯಾಗ ಲಕ್ಷ ಕಮ್ಮಿ ಅಂತಂದ್ರೆ ಅಷ್ಟೊಂದು ಭಾಳ ಆದ್ರೆ ನಾಲ್ಕು ಐದು ಆರು ಏಳು ಟನ್ನ ಲಾಸ್ಟ್ ಬೆಳ್ದೈತಿ. ಈ ವರ್ಷನೂ ಸ್ವಲ್ಪ ವರ್ಷನ್ಕಿಂತ ಚೆನ್ನಾಗೈತಿ ಈ ವರ್ಷ. ಹ್ಞೂ,
ಒಂದು ಎಕರೆ ಬೆಳೆಯೋಕ್ಕೆ ಎಷ್ಟು ಖರ್ಚು ಬರುತ್ತೆ ಸರ್?
ಒಂದು ಎಕರೆ ಬೆಳೆಯಕ್ಕೆ ಒಂದು ನಾವು ಮಾಡಿದ್ದು ಒಂದು ಹೆಕ್ಟ್ರ್ ಒಟ್ಟಾರೆ ಎರಡೂವರೆ ಎಕರೆ.
ಹ್ಞೂ ಹ್ಞೂ
ಎರಡೂವರೆ ಎಕರೆಗೆ ಖರ್ಚು ಒಂದು ಆರರಿಂದ ಏಳು ಲಕ್ಷ ರೂಪಾಯಿ ಬರ್ತದೆ ಅವಾಗ ಬಂದದ್ರಿ. ನಾವು ಮಾಡಿದಾಗ ಈಗ ಎಂಟು ವರ್ಷದ ಹಿಂದೆ.
ಹ್ಞೂ ಹ್ಞೂ
ಇವಾಗ ಜಾಸ್ತಿ ಆಗಿರ್ಬೇಕು, ಕೆಬ್ಬಣ ರೇಟ್ ಅದೆಲ್ಲ ಜಾಸ್ತಿ ಐತಲ್ರಿ.
ಹ್ಞೂ
ಹಿಂಗಾಗಿ ಈಗ ಹೆಚ್ಚಾಗೈತೆ ಅಂದ್ರೆ ಈ ಮಾನ್ಯ ಇದು ಒಂದು ಕಮ್ಮಿ ಆತಲ್ಲ, ಜಿ ಎಸ್ ಟಿ ಕಮ್ಮಿ ಆಗೈತಲ್ಲ, ಆ ಒಂದು ಸ್ವಲ್ಪ ಕಮ್ಮಿ ಆಸಲಾಗಿ ಈಗ ಭಾಳ ಕಾಸ್ಟ್ಲಿ ಆಗಿತ್ತು ಈ ಇಲ್ಲಿ ತನಕ ನಾವು ಮಾಡಿಂದ.
ಹಾಂ,
ಮತ್ತು ಹಾಂ ಕೆಬ್ಬಣ ಅದು ಎಲ್ಲ ಅಷ್ಟು ರೀ ಖರ್ಚು ಎಲ್ಲ ಕಂಬ ಕಂಬದ ರೇಟ್ ಕಂಬದ ರೇಟ್ ಅದು ಇದ್ದಂಗೆ ಇರ್ತೈತೆ ಬಿಡ್ರಿ.
ಏನು ಕಾಸ್ಟ್ಲಿ ಆಗಿತ್ತು?
ಈ ಕೆಬ್ಬಣ ಖರ್ಚನ ಜಾಸ್ತಿ ಬಂದಿತ್ತು ಅವಾಗ. ಇವಾಗೆಲ್ಲ ಸ್ವಲ್ಪ ಮತ್ತು ಅದು ಜಿ ಎಸ್ ಟಿ ಆಗಿಂದ ಕೆಬ್ಬಣ ಖರ್ಚು ಅದು ಕಮ್ಮಿ ಬಂದ್ರೂ ಈಗ ಆರು ಏಳು ಲಕ್ಷ ಬರತ್ತದ್ರಿ. ಏನು ಮಾಡಿದ್ರು
ನೀರು ನೀರು ಹೆಂಗೆ ಬೇಕು ಸರ್? ಎಲ್ಲಿ ಬೇಕಾದ್ರೂ ಬೆಳಿಬೋದಾ ಅಥವಾ ಬರೀ ಕಪ್ಪು ನೆಲದಲ್ಲಿ ಬೆಳಿಬೇಕಾ?
ನೀರು ಇದು ಕಪ್ಪನೆಲ್ಲ ಬೇಕಾಗಿಲ್ಲ ರೀ ಇದಕ್ಕೆ.
ಹಾಂ,
ನೀ ಅಲ್ಲಿ ನಮ್ಮೂರು ಗುಡ್ಡ ದಾಟಿ ಬಂದಿರಲ್ಲ, ಅಲ್ಲಿ ಗುಡ್ಡ ಕಾಣ್ತದಲ್ಲ, ಹಾಂ basarakodu, Muddebihal taluk, basarakodu, Bijapur district.
ಊರ ಹೆಸರೇನು ಸರ್ ಇದು? ಹಾಂ,
ಆ ಗುಡ್ಡದಾಗಾದ್ರೂ ಬೆಳಿತಿದ್ರಿ ಇದು.
ಬೆಳೀತದೆ
ಒಟ್ಟ ಕಲ್ಲು ಭೂಮಿ ಇರ್ಬೇಕು ಇದು. ಒಟ್ಟ ಚಲೋ ಭೂಮಿ ಇದ್ರೆ ಬೆಳಂಗಿಲ್ಲ ರೀ.
ಕಲ್ಬುರ್ಗಿ. ಹಾಂ ಹಾಂ
ಚಲೋ ಭೂಮಿ ಫಲವತ್ತಾದ ಮಣ್ಣು ಇತ್ತಂದ್ರೆ ಬೆಳಂಗಿಲ್ಲ ರೀ. ಬುಡಕ್ಕೆ ಏನು ಮಾಡಿದ್ರು ನಾವು ಡ್ರೈನ್ ತೆಗೆದು ಹಚ್ಚು ಹೊತ್ನ್ಯಾಗ ಗರ್ಸ್ ಕಿತ್ಬೇಕಲ್ಲಿ. ಗರ್ಸ್ ಕಿತ್ಲಾರ್ದ ಬರೀ ಕಪ್ಪು ಮಣ್ಣ ಕಿತ್ತಂದ್ರೆ ಅಲ್ಲಿ ದ್ರಾಕ್ಷಿ ಆಗಂಗಿಲ್ಲ. ಅದು ನೀರಿಗೆ ನೀರು ಒಟ್ಟ ತೇವಾಂಶ ಆರಂಗೇ ಇಲ್ರಿ ಅದು.
ಹ್ಞೂ.
ಆರ್ಲಿಕ್ಕಂತಂದ್ರೆ ಮತ್ತು ಅದು ಆ ಬೇರೆಲ್ಲ ಕೊಳತು ಹೋಗಿಬಿಡಕ್ಕೆ ಚಾಲು ಮಾಡ್ತದೆ, ಅದು ಉದ್ಧಾರ ಆಗೋದಿಲ್ಲ. ಇವಾಗ ನಾವು ಡ್ರೈನ್ ಎರಡೂವರೆ ಫುಟ್ ಡ್ರೈನ್ ತೆಗೆದಿದ್ದೀರಿ ತೆಗೆದಿರ್ತೀವಿ, ಅದ್ರೊಳಗೆ ಬರೀ ಗರ್ಸನೆ ಇರ್ತೈತೆ ನೋಡಿ ಬುಡಕ. ನಮ್ಮ ಬಿಟ್ಟ ನೀರೆಲ್ಲ ಬುಡಕ್ಕೆಲ್ಲ ಹೋಗಿಬಿಡ್ತದ್ರಿ.
ಬೇಕಾ ಏನು?
ನೀರೇ ಕಡಿಮೆ ನೀರಿನೊಳಗೆ ಹೆಚ್ಚಿನ ಕೆಲಸ ಮಾಡ್ತೈತೆ ರೀ. ಅಷ್ಟು ನೋಡ್ರಿ, ಇಷ್ಟೇ. ಈಗ ಇಷ್ಟು ಭೂಮಿ ಏನು ತೊಯ್ಬೇಕಾಗಿಲ್ಲ ಅದಕ್ಕೆ.
ಹಾಂ,
ಗಿಡದ ಆಚೆ ಕಡೆ ಈಚೆ ಕಡೆ ಸ್ವಲ್ಪ ಒಂದು ಗಿಡಕ್ಕೆ ಇಂತಿಷ್ಟು ಟೈಮ್ ಬಿಟ್ಟೇವು ಅಂತಂದ್ರೆ ಅಷ್ಟು ಲೀಟ್ರ್ ನೀರು ಹೋಗ್ಬಿಡ್ತು, ಅದಕ್ಕೆ ಸಾಕು.
ಇಲ್ಲಿ ಬಿಜಾಪುರ ಡಿಸ್ಟಿಕ್ಕಲ್ಲಿ ಜಾಸ್ತಿ ಬೆಳೀತಾರಾ ಅಥವಾ ನೀವು ಮಾತ್ರ ಬೆಳೀತಿದ್ದೀರಾ?
ಇಲ್ಲಿ ನಾವು ಫಸ್ಟ್ಗೆ ಬೆಳೆದಾಗ, ನಾವು ಹಚ್ಚಿದಾಗ ಯಾ ಇಲ್ಲೇ ಒಂದು ತೆಳಗೊಂದು ಪಡ ಐತ್ರಿ, ಅದೊಂದೇ ಇತ್ತು. ಇವಾಗೆಲ್ಲ ಕಣ್ಣಪ್ಪಟಿ ಆಗೈತ್ರಿ. ಈಗ ಈಗ ಕನಿಷ್ಠ ಅಂದ್ರೆ ಒಂದು ಒಂದು ನಾಲ್ಕೈದು ನೂರು ಎಕರೆ ಆಗಿರ್ಬೇಕು ನಮ್ಮಲ್ಲಿ.
ಬಿಜಾಪುರದಲ್ಲ ಅಥವಾ ಮುದ್ದೆ
ಇಲ್ರಿ, ನಮ್ಮ ಮುದ್ದೆ ಇಲ್ಲಿ ಇಲ್ಲೇ ರೀ, ಲೋಕಲ್ ಲೋಕಲ್ದೊಳಗೆ.
ನಿಮ್ಮೂರು ಲೋಕಲ್ ಅಷ್ಟು ಬೆಳೀತಾ ಇದ್ದಾರೆ.
ಹಾಂ ಹ್ಞೂ ಅಷ್ಟು ಅಷ್ಟು ಕ್ಷೇತ್ರ ಆಗಿರ್ಬೇಕು ರೀ. ಈಗ ಮಾಡಕ್ಕೆ ಮಂದಿ ಮಾಡಕತ್ತಾರ ರೀ, ಮಾಡಕತ್ತಿ ಅಷ್ಟು ಆಗಿರ್ಬೇಕು ರೀ.
ನಿಮ್ಮದು ಬಿಟ್ಟರೆ ಬೇರೆ ಯಾರ್ಯಾರ್ದಿದೆ ಸರ್ ಇಲ್ಲಿ ದ್ರಾಕ್ಷಿ?
ಇಲ್ಲಿ ಇಲ್ಲಿ ತೆಳಗ ಒಂದು ಏಳು ಒಂದು ಏಳು ಹದಿನಾಲ್ಕು ಒಂದು ಅಲ್ಲೇ ಒಂದು ಹತ್ತು ಹದಿನೈದು ಎಕರೆ ಐತ್ರಿ. ಇಲ್ಲೇ ಊರು ದಂಡಿಗೆ ರೀ, ಅಲ್ಲೇ ಐತ್ರಿ.
ಹಾಂ ಹಾಂ,
ಮತ್ತು ಈಚೆ ಕಡೆ ಸೈಡಿಗೆ ಅಲ್ಲಿ ಒಂದು ಹತ್ತು ಹದಿನೈದು ಎಕರೆ ಐತ್ರಿ.
ಓ,
ಆ ಸೈಡಿಗೆ ಅಲ್ಲಿ ಒಂದು ಮನೆ ಕಟ್ಟ್ಯಾರ, ಅಲ್ಲೇ ಅವರು ಮಾಡ್ಯಾರ. ಆ ಕಡೆ ನಮ್ಮವ್ರದ್ದು ನಮ್ಮ ತಮ್ಮವ್ರದ್ದು ಒಂದು ನಲ್ವತ್ತು ಎಕರೆ ಐತಿ.
ನಲ್ವತ್ತು ಎಕರೆ ಐತೆ. ನಲ್ವತ್ತು, ಹೌದು, ನಲ್ವತ್ತು ಎಕರೆಗೂ ದ್ರಾಕ್ಷಿ ಗಿಡ.
ನೀವು ನೀವು ಆಗ ಅಲ್ಲಿಂದ ಬಂದಿರಿ ನೀವು. ಹಾಂ, ಒಂದು ನಲ್ವತ್ತು ಎಕರೆ ಐತ್ರಿ ಅದು ದ್ರಾಕ್ಷಿನೇ ರೀ. ಹ್ಞೂ ರೀ,
ಹೌದು.
ದ್ರಾಕ್ಷಿ ರೀ. ಅದ್ರ ಕೆಳಗಡೆ ಒಂದು ಹತ್ತು ಎಕರೆ ಬಾಳೆ ಅದ ರೀ.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು ಸರ್?
ನಾವು ನಾಲ್ಕು ಜನ ಅದೇವಿ, ಒಟ್ಟು ನಾಲ್ಕು ಜನ ಇದ್ದೇವೆ ರೀ.
ಹಾಂ,
ಇವ್ರು ಸ್ವಾಮೀಜಿ ಒಬ್ಬರು ಅವರು ಮನೆ ಬಿಟ್ಟು ಹೋದಂಗಿಂದ ಮತ್ತು ನಾವು ಮೂವರು ಆಗ್ಬಿಟ್ವಿ.
ಮೂವರೇ ಆಗಿದ್ದಾರೆ.
ಹ್ಞೂ ರೀ.
ಯಾವ ಸ್ವಾಮೀಜಿ?
ಈ ಸಿ kaneri ಮಠದ ಕಾಡಸಿದ್ದೇಶ್ವರ, ಅದೃಶ್ಯ ಕಾಡಸಿದ್ದೇಶ್ವರ.
ಓ, ನೀವು ಕನ್ ಎಷ್ಟನೇವ್ರು ನೀವು? ಕಾಡಸಿದ್ದೇಶ್ವರ ಸ್ವಾಮೀಜಿ.
ನಾನು ನಾನು ನಾಲ್ಕು ಜನ ರೀ.
ಎಷ್ಟು ಜನ ಅಣ್ಣ ತಮ್ಮಂದಿರು?
ನಾನು ಫಸ್ಟ್ ನಂಬರ್.
ಹಾಂ, ಎರಡು.
ನನಗಿಂತ ಒಂದೂವರೆ ವರ್ಷ ಅವ್ರು ಸಣ್ಣವರು,
ಹೌದಾ? ನೀವೇ ನೀವೇ ಅವರ First number.
ನಾನೇ ಫಸ್ಟ್ ನಂಬರ್. ಹ್ಞೂ ರೀ.
ನಿಮ್ಮ ಹೆಸರು, ಪೂರ್ತಿ ಹೆಸರು?
ಮಲ್ಲಣ್ಣ ಮ mallanagowda ಬಸವಂತರಾಯ ಮೇಟಿ. ಹ್ಞೂ
ಸ್ವಾಮೀಜಿ. ಹಂಗಾದ್ರೆ ನಿಮಗೆ ಚೆನ್ನಾಗಿ ಸಣ್ಣ ಹುಡುಗರಿಗಿಂದ ನೀವು ಜೊತೆಗೆ ಬೆಳೆದವರು.
ಹ್ಞೂ ಎಲ್ಲ ಜೊತೆಗೆ ಬೆಳೆದೇವ್ರಿ.
ನಿಮ್ಮ ತಂದೆ ಏನು ಮಾಡ್ತಾ ಇದ್ರು?
ನಮ್ಮ ತಂದೆನೂ ಫಾರ್ಮರ್.
ಫಾರ್ಮರ್ ಅಷ್ಟೇ.
ಹ್ಞೂ ರೀ.
ಅದು ಊರಿಗೇನು ದೊಡ್ಡ ಇದು ಪಟೇಲ್ರು ಆ ಥರ?
ಹಂಗಂತೇನಿಲ್ಲ ರೀ, ಹಂಗಂತೇನಿಲ್ಲ ರೀ. ನಮ್ಮ ಊರಾಗ ವತನ್ದಾರ ಅಂತ ಅದಾರ ರೀ, ಅವರ ಸ್ವಲ್ಪ ಇದಾದ.
ಹಾಂ ಹಾಂ
ಆದ್ರೆ ಈಗ ಊರಲ್ಲಿ ಇದ್ರೊಳಗೆ ಲೆಕ್ಕ ಲೀಡ್ರಿಕೆ ಒಳಗೆ ನಮ್ಮ ಬ್ರದರ್ ಒಬ್ಬ ಸಣ್ಣವ ಹೇಮರೆಡ್ಡಿ ಅಲ್ಲಿ ಆಗಲೇ ಭೇಟಿಯಾಗಿದ್ರಲ್ಲ, ಅವರು ಜಡ್ ಮೆಂಬರ್ ಆಗಿದ್ದರು ಫಸ್ಟ್.
ಹಾಂ ಹಾಂ
ಈಗ ಒಂದು ಮೂರು ನಾಲ್ಕನೇ ಟರ್ಮ್ ಫಸ್ಟ್ ಇಪ್ಪತ್ತು ವರ್ಷ ಆಗಿರ್ಬೋದು ಅವಾಗ ಜಡ್ ಮೆಂಬರ್ ಆಗಿದ್ರು.
ಹಾಂ ಹಾಂ.
ಅಲ್ಲಿಂದ ಏ ಇದ್ರು ಇದು ಊರಿಗೆ ಉಪಕಾರ ಮಾಡಿದ್ರೆ ಏನದ ಅಂತೇಳಿ ಕೇಸಿ ಅವ್ರು ಬೇಡ, ನಮ್ಮ ಆಸ್ತಿನೇ ಇಂಪ್ರೂವ್ಮೆಂಟ್ ಮಾಡ್ಕೊಂತ ಹೋದ್ರತಂತೇಳಿ ಅವರು ಅದನ್ನು ರಾಜಕೀಯ ಕೈ ಬಿಟ್ರು.
ಹೌದಾ? ನೀವೆಲ್ಲ ನೀವು ಸ್ವಂತ ದುಡ್ಕೊಂಡಿದ್ದ ಆಸ್ತಿ ಮೊದ್ಲಿಂದ ನಿಮ್ಮ ತಂದೆಯವ್ರ ಕಡೆಯಿಂದ ಬಂದ?
ನಮ್ಮ ತಂದೆಯವ್ರ ಕಡೆಯಿಂದ ಬಂದದ್ರಿ. ಅವರು ನಮ್ಮ ತಮ್ಮರು ಆಸ್ತಿ ಹಿಡ್ಕೊಂಡಾರ, ಅದು ನಾ ಹಿಡ್ಕೊಂಡಿಲ್ಲ.
ಹಾಂ ಹಾಂ
ಅವರು ಏನೋ ಅವ್ರು ಧೈರ್ಯ ಮಾಡಿ ಅವ್ರು ಏನೇನೋ ಮಾಡ್ಕೊಂತ ಹೋದ್ರು, ನಾ ಎಷ್ಟದ ಅಷ್ಟ್ರಾಗ
ಹಾಂ, ಎಲ್ಲ ನಿಮ್ಮ ತಂದೆಯವರಿಂದ ಬಂದಿದ್ದೆ ನೀವೇ, ನೀವು ಸ್ವಂತದ್ದೇನೇನು
ಬಂದದ್ದು. ಹೌದು ರೀ, ಹೌದು. ಏ ನಾವು ಸ್ವಂತದ್ದು ಏನು ಮಾಡಿಲ್ಲ ರೀ, ಆದ್ರೆ ಅವ್ರು ಮಾಡ್ಯಾರ, ನಮ್ಮ ತಮ್ಮರು ಅವ್ರು ಮಾಡ್ಕೊಂಡಾರ.
ತಮ್ಮವ್ರು ಮಾಡಿದ್ರು. ಹಾಂ, ಅವ್ರದ್ದು ನಲವತ್ತೈವತ್ತು ಎಕರೆ.
ಹಾಂ ಹಾಂ, ಅವ್ರೊಂದು ನೂರು ನೂರ ಐವತ್ತು ಎಕರೆ ಹಾಕತ್ರಿ.
ಓಹೋ, ತಮ್ಮವ್ರು ಮಾಡ್ಕೊಂಡು.
ಅವರು ಕಡಿಮೆ ರೇಟ್ನೊಳಗೆ ಸ್ವಲ್ಪ ಖರಾಬಿದ್ದ ಭೂಮಿ ಹಿಡ್ಕೊಂಡು ಅವನ್ನ ಕೆಲಸ ಮಾಡಿ ಅವನ್ನ ಬೆಳೆಂಗೆ ಮಾಡ್ಯಾರ.
ಹಾಂ ಹಾಂ ಓಕೆ. ನೀವು ಕನೇರಿ ಸ್ವಾಮೀಜಿ ಜೊತೆಗೆ ಬೆಳೆದವ್ರಲ್ವಾ? ನೀವು ಸದ್ಯ ಅಣ್ಣ, ದೊಡ್ಡ ಮಗ ನೀವು.
ಹೌದು, ಹ್ಞೂ ರೀ. ಹ್ಞೂ, ಫಸ್ಟ್ ನಂಬರ್ ನಾನೇ ರೀ.
ಓಕೆ ಓಕೆ. ಅವರು ಕನೇರಿ ಸ್ವಾಮೀಜಿ ಊರು ಬಿಟ್ಟು ಹೋಗೋಕೆ ಕಾರಣ ಏನು?
ಊರು ಬಿಟ್ಟು ಹೋಗಾಕ ಅನ್ನೋಕೇನ್ರಿ, ನಮ್ಮ ತಂದೆಯವರು ಒಟ್ಟ ಯಾರ ಸಂಚಾರಕ್ಕೂ ಹೋಗೋರಲ್ಲ. ತನ್ನ ಮನೆ ತನ್ನ ಆಸ್ತಿ ಯಾರ್ದು ಯಾವುದು ಒಂದು ಏನು ಜಗಳ ಜೂಟಿ ಯಾವ್ದ್ರವ್ರು ಅಲ್ಲ, ಯಾರೂ ಅವ್ರಿಗೆ ಸರ್ದು ಕುಂದ್ರ ಅನ್ಬಾರ್ದು ಅನ್ನುವಂಗೆ ಅವ್ರು ನಡ್ಕೊಂಬಂದಾರೆ. ಮುಂದೆ ಇವ್ರೇನು ಸ್ವಾಮೀಜಿ ಇವರು ಬಿಕಾಮ್ ಮುಗಿತಿವ್ರದ್ದು, ಮುಗಿದ ಮೇಲೆ ಅಂದ್ರೆ ರಾಜಕೀಯದ ಬಗ್ಗೆ ಸ್ವಲ್ಪ ಭಾಳ ಆಸಕ್ತಿ ತೋರ್ಸಾಕತ್ಬಿಟ್ರು.
ಯಾವ ಪಾರ್ಟಿ?
ಅವ ಪಾರ್ಟಿಗಾಗಿ ಹೋಗಿಲ್ರಿ, ಇಲ್ಲಿಗೆ ಇವರು ಬರ್ತಿದ್ರಿ, ಮಿನಿಸ್ಟ್ರುಗಳು ಬರ್ತಿದ್ರು.
ಹಾಂ
ಅವರು ಮಾಜಿ ಮಿನಿಸ್ಟ್ರುಗಳು ಎಮ್ ಎಲ್ ಎಗಳು ಬಂದು ಅವನ ಸ್ಪೀಚ್ ಮಾಡಕ್ಕೆ ಕರ್ಕೊಂಡು ಹೋಗಿದ್ರು.
ಹಾಂ
ಕರ್ಕೊಂಡು ಹೋಗೋದಕ್ಕತ್ತಿಂದ ಅವೊಂದು ಸ್ವಲ್ಪ ಭಾಳ ಇದು ಮಾಡಕತ್ತಿದ್ರು. ಅವ ಸ್ಪೀಚ್ ಮಾಡಕತ್ತಿದ್ರಿ, ಇವನ ಹಿಂದೆ ಹೋಗಿ ಅಡ್ಡಾಡ್ಬೇಕನ್ನುವಂಗ ಆ ನಮನ ಅಟ್ರಾಕ್ಷನ್ ಆಗುವಂಗ ಮಾತಾಡ್ತಿದ್ದನ್ರಿ.
ಹಾಂ
ಹಂಗಾಗಿ ನಮ್ಮ ತಂದೆಯವ್ರು ಏನಂದ್ರು, ಈ ರಾಜಕೀಯ ಸುದ್ದಿ ಬೇಡ ನಮ್ಗೆ, ಹೆಂಗಿದ್ರು ಕಲ್ತಿದ್ದಿ. ಆ ಕಣೇರಿಯ ಮಠದ ಈ ಅದು ಸ್ವಾಮಿ ಮಹಾರಾಜರು ಇವ್ರಕ್ಕಿಂತ ಮುಂಚಿದವ್ರು ಗುರುಗಳು ಅವ್ರಿದ್ದಾಗ ನಮ್ಮ ನಂದ್ರಿಗೆಯವರು ನಮ್ಮ ಕಾ ಕಾಕಾರವರು ದೊಡ್ಡಪ್ಪ ರೀ, ಅವ್ರು ಇಲ್ಲಿಗೆ ಬರ್ತಿದ್ದರು. ಅವರು ಆ ಮಠದ ಸಂಪ್ರದಾಯದವರು, ಇಂಚಗಿರಿ ಸಂಪ್ರದಾಯದ ಇದು ಮಾಡ್ಕೊಂಡಿದ್ರು ಅವರು, ಗುರುಬ ತೊಗೊಂಡಿದ್ರು.
ಹಾಂ
ಅವ್ರ ಪರವಾಗಿ ಅವರು ನಮ್ಗೆ ಇಲ್ಲಿಗೆ ಬರಕತ್ತಿದ್ರು. ಬಂದಿಂದ ನಮ್ಮ ತಂದೆಯವ್ರನ್ನೂ ಅಲ್ಲೇ ಅಲ್ಲೇ ಸ್ವಾಮಿಗಳ ಕಡೆಯಿಂದನ ಇದು ಆಗಿದ್ರು. ಆದ್ಮೇಲೆ ಮುಂದೆ ಇವನಿಗೆ ಇವ ಹಿಂಗೆ ಮಾಡಕತ್ತಿದ್ಗಳನ್ನ ಅವ್ರು ಬಂದಾಗ ನೋಡ್ರಿ, ಇವನೊಬ್ಬ ಈ ಒಟ್ಟು ನಮ್ಮ ಮನ್ಯಾಗ ಇರೋದು ಬ್ಯಾಡವ, ಎಲ್ಲಾರ ಈಗ ಮಠದಾಗ ಗಿಡದಾಗ ಕಳಿಸ್ರಿ ನಿಮ್ಮ ಪರವಾಗಿ, ಕಳಿಸ್ಕೇಸಿ ಒಂದು ಸ್ವಲ್ಪ ದಿವಸ ಅಲ್ಲಿರಲಿ, ಆಮೇಲೆ ಅವ ಬ ಒಂದರ ಭಾಷೆ ಕಲ್ತನಂದ್ರೆ ಅಲ್ಲೇ ಯಾವ್ದಾರ ಕಂಪ್ನ್ಯಾಗ ಸೇರೋಲಕ್ಕ, ಇಲ್ಲಿ ಮನ್ಯಾಗ ಇರೋದು ಬ್ಯಾಡ, ಇವ ಬರೇ ಉದ್ದರ್ತನ ಮಾಡಕತ್ತಾನ ಅಂತ ಹೇಳಿ ಕೇಸಿ ನಮ್ಮ ಅಪ್ಪಾರು ಅವ್ರಿಗೆ ಹೇಳಿದ್ರು.
ಅವಾಗಿಂದನೂ ಹಿಂಗೆ ಉದ್ದಡ್ತಾನೇನಾ?
ಉದ್ದಡ್ತನ ಅನ್ನಕ್ಕೇನ್ರಿ, ಇದೇ ಈ ರಾಜಕೀಯದ ಬಗ್ಗೆನೇ ಹಿಂಗೆ ಬ್ಯಾಡ ಅಂದ್ರೂ ಅವ್ರು ಅವ್ರು ಬಂದು ಎಲ್ಲಾರ ಪ ಹೇಳಿದ್ರಂದ್ರೆ ಹೋಗೇ ಬಿಡುದು.
ಹಾಂ
ಅವ್ರು ಸ್ಪೀಚ್ ಮಾಡಕ್ಕೆ ಇವನ್ನ ಹಚ್ಚವ್ರು ಅವ್ರು ಎಲ್ಲಿಗೂ ಆದ್ರೂ. ಹಿಂಗಾಗಿ ಇವ್ರು ಯಾರು ಶಿವಪುತ್ರಪ್ಪ ದೇಸಾಯರು ಅವರು, ಮತ್ತು ಇವು ಈ ನಲತೋಡ ಇವರು ಇದ್ರಲ್ಲ, ವಿದ್ಯುತ್ ಶಕ್ತಿ ಮಂತ್ರಿ ಆಗಿದ್ರಲ್ಲ, ವಿದ್ಯುತ್ ಶಕ್ತಿ ಮಂತ್ರಿ ಇದ್ರು ಅವ್ರು ಮೊದಲ.
ಹಾಂ ಹಾಂ
ಅವರಿದ್ದಾಗ ಅವರು ಎಲ್ಲ ಹೊಸರು ಕೂಡ್ಕೇಸೆ ಹಿಂಗೆ ಹೋಗಿದ್ರು ಅವರು.
ಹ್ಞೂ ಹ್ಞೂ
ಹೋದ್ಗಳನ್ನ ಇವ್ರು ನಮ್ಮ ಅಪ್ಪಾರು ಇವ್ರ ಬಗ್ಗೆ ಇದನ್ನು ನಾವು ಇದು ಯಾರಿಗೆ ಸರ್ ಕುಂದ್ರೋರಲ್ಲ, ನಮ್ಗೆ ಯಾರು ಅನ್ನೋದು ಬೇಡ ಅಂತೇಳಿ ಅಲ್ಲಿಗೆ ಭಾಷೆ ಕಲಿಲಕ್ಕಂತ ಹೋದ್ರು ಅವರು.
ಹ್ಞೂ ಎಲ್ಲಿಗೆ?
ಆ ಮಠಕ್ಕೆ, ಕೊಲ್ಲಾಪುರ ಮಠಕ್ಕೆ.
ಕೊಲ್ಲಾಪುರಕ್ಕೆ.
ಅವ್ರು ನಮ್ಮ ಕಾಕಾರ ನಂದ್ರಿಗೆಯವ್ರು ಅಂತ ಹೇಳಿದೇವಲ್ರಿ, ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಹಚ್ಚಿದ್ರು.
ಹ್ಞೂ ಅಲ್ಲಿ ಕಲ್ಸೋದಕ್ಕೆ ಅಷ್ಟೇ ಕಲ್ಸೋದು ಸ್ವಾಮೀಜಿ.
ಹಾಂ, ಕಲ್ಸೋದು ಏ ಇಲ್ರಿ, ಕಲ್ಸೋದಕ್ಕಷ್ಟೇ.
ಹಾಂ
ಭಾಷೆ ಬರ್ದಿಂದ ಅವ್ರು ಮರಾಠಿ ಭಾಷೆ ಬಂತಂದ್ರೆ ಅಲ್ಲೇ ಇದಕ್ಕೆ ಹೋಗಕ್ಕೆ ಅಲ್ಲೇ ಕಂಪ್ನಿ ದೊಡ್ಡ ದೊಡ್ಡ ಕಂಪ್ನಿಗಳು ಅದಾವ, ಎಲ್ಲರೂ ಹೋಗ್ಲಿ ಅಂತ ಹೇಳ್ಕೇಸಿ ಇದು ಮಾಡಿದ್ರು ಅವ್ರು.
ಇನ್ನು ಹಾಂ ಅಲ್ಲಿ ಕಲ್ತ್ಕೊಂಡು ಉದ್ಧಾರ ಆಗ್ತಾರೆ ಅಂತ
ಅಲ್ಲಿ ಅಂತೇಳಿ ಹಿಂಗೆ ಮಾಡಿದ್ರಿ. ಅದು ನಾವು ಮಾಡಿದ್ದು ನಮ್ಮ ಅಪ್ಪರು ಮಾಡಿದ್ದು ಅಂದ್ರಿ, ಅವ್ರ ಹಿಂದಗಡೆ ಆದದ್ದು
ಬೇರೆ.
ಅಲ್ಲಿ ಅವರು ಮೊದಲಿನ ಗುರುಗಳು ಏನು ಮಾಡಿದ್ರಿ, ಅವರು ಮೊದಲೊಂದು ಮರಿ ಮಾಡ್ಕೊಂಡಿದ್ರು ಅವ್ರು.
ಹಾಂ
ಮಾಡ್ಕೊಂಡಿದ್ರು ಆ ಮರಿ ಅವ್ರಿಗೆ ಸರಿ ಕಾಣಿಲ್ಲ, ಅವ್ರ ವೃತ್ತಿ ಸರಿ ಕಾಣಲಾರ್ದಾಗ ಅಂದ್ಕಡೆ ಇವ್ರನ್ನ ನೋಡ್ಕೇಸಿ ಇದು ನಾನು ಎಲ್ಲಿ ಹುಡುಕಾಡಿದ್ರು ಸಿಗ್ಲಾರ್ದಂಥದ್ದು ತಾನಾಗೆ ಬಂದದ್ದು ಈ ಮಠಕ್ಕೆ ಗಿಳಿದು, ಇದನ್ನು ವಾರಸ್ದಾರ ಮಾಡ್ಬೇಕಂತ ಅವರು ತೀರ್ಮಾನ ಮಾಡ್ಕೊಂಡ್ರು.
ಹಾಂ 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 ಹಾಂ
ಅವ್ರು ಆಮೇಲೆ ಬಂದು ನಾನು ಅಂದ್ರೆ ನಿಂಗನಗೌಡ್ರ ಕಡ್ಲಿಂದ ನಮ್ಮ ಮನೆಗೆ ನಮ್ಮ ಅಪ್ಪರಿಗೆ ಹೇಳಕ್ಕೆ ಕಳ್ಸಿದ್ರು, ಹೇಳಿ ಕಳ್ಸಿದ್ರು, ಹಿಂಗೆ ಹಿಂಗೆ ಮಾಡ್ತೀವಿ ಅಂತಾರ ಅಪ್ಪರು ಅಂತ ಹೇಳಿ ಕೇಸಿ. ಅವನ ಮನಸ್ಸು ಹೆಂಗೈತಿ ಮತ್ತು ಅದನ್ನು ನಾ ಹೆಂಗೆ ಏನು ಮಾಡಕ್ಕೆ ಬರಂಗಿಲ್ಲ, ಅವ್ನು ಕೇಳ್ಕೊಂಡು ನೀವು ಏನಾರ ಮಾಡ್ತೀರಿ ಮಾಡಿರಿ, ನಮ್ಮ ಒಪ್ಪಿಗೆ ಐತಿ, ಅವ ಅದು ನಮ್ಮ ಮನೆಗೆ ದುಡ್ಡು ತಂದು ಹಾಕ್ಲಿಕ್ಕೂ ಬಿಡೋಲ್ಲಕ್ಕ, ಅವನೊಬ್ಬನು ಒಳ್ಳೆಯ ವ್ಯಕ್ತಿ ಆದ್ರೆ ಸಾಕು ಅನ್ನುವಂಥದ್ದು ನಮ್ಮ ಅಪ್ಪರು ಹೇಳಿ ಕಳ್ಸಿದ್ರು. ಹೇಳಿದ್ಗಳೇನ ಅವ್ರು ಪಟ್ಟಾಭಿಷೇಕ ಮಾಡಿದ್ರು. ಅವ್ರು ಮುಂದೆ ಸ್ವಲ್ಪ ದಿವಸದಾಗ ಹೋಗಿದ್ದೀವಿ ರೀ, ಹೋಗಿದ್ರಿ ಎಲ್ಲ.
ಹೋಗಿದ್ರಾ?
ಪ್ರತಿ ಶಿವರಾತ್ರಿಗೆ ಹೋಗ್ತೀವಿ ರೀ. ಇಲ್ಲಿ ಬಾಗೇವಾಡಿಗೆ ವರ್ಷಕ್ಕೊಮ್ಮೆ ಬರ್ತಾರೆ, ಇಲ್ಲಿನೂ ಹೋಗ್ತೀವಿ.
ಹಾಂ ಹಾಂ
ಹೋದ್ರೂ ಅವ್ರು ಹೋಗಿಂದ ಒಟ್ಟು ನಮ್ಮ ಊರಿಗೆ ಈ ಊರಿಗೆ ಕಾಲಿಟ್ಟಿಲ್ಲ. ಇಲ್ಲೇ ಐದು ಕಿಲೋಮೀಟ್ರ್ದಾಗ ಬಂದು ಹೋಗ್ತಾರ. ಆದ್ರೆ ಇಲ್ಲೇ ಸಿದ್ದಾಪುರ ಅಂತ ಊರದ, ಅಲ್ಲಿಗೆ ಬರ್ತಾರ ಸಪ್ತಾಹಕ್ಕೆ, ಇಲ್ಲಿಗೆ ಬರಂಗಿಲ್ಲ, ಬರಲ್ಲ.
ಹಾಂ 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 ಬರಲ್ಲ, ಮನೆಗೆ ಬರಲ್ಲ.
ಈ ಜಗತ್ತೇ ನನ್ನ ತಾಯಿ ತಂದೆ ಐತಿ, ಇವರೇ ತಾಯಿ ತಂದೆ ಅಲ್ಲ, ಇವರೇ ಅಣ್ಣ ತಮ್ಮರಲ್ಲ ಅನ್ನುವಂಥದ್ದು ಭಾವನೆ ಅವ್ರಿಗೆ. ಇಡೀ ಜಗತ್ತಿನ ಎಲ್ಲ ಒಟ್ಟು ನಂದೈತಲ್ಲ ಇದು.
ಮುಂಚೆ ಅವರು ಮಠಕ್ಕೆ ಹೋಗಕ್ ಮುಂಚೆ ಏನಾದ್ರು ದೇವ್ರ ಪೂಜೆ ಈ ತರದ್ದು ಅಥವಾ ಆಧ್ಯಾತ್ಮ, ಸ್ವಾಮೀಜಿ ಆಗ್ತೀನಿ ಅಂತ
ಹಾಂ, ಏನಿಲ್ರಿ, ಇಲ್ಲ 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 ರೀ. ಪಾಲಿಟಿಕ್ಸ್ ಬಗ್ಗೆನೇ ಇತ್ತು ನೋಡ್ರಿ, ಅದ್ರ ಬಗ್ಗೆ ಏನೂ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ.
ಒಂದಿಷ್ಟು ಇರ್ಲಿಲ್ಲ.
ಆದ್ರೆ ಮನ್ಯಾಗ ಪೂಜೆ ಗೀಜೆ ಮಾಡೋದನ್ನಕೇನು ನಾವು ಹೊಸರು ಮೊದಲು ನಾವು ನಮ್ಮ ತಂಗಿದವ್ರು ಇಬ್ಬರು ಸಣ್ಣವ್ರೆ, ಮೊದಲು ನಾವು ಹೊಸರು ಗಂಡ್ಮಕ್ಳೇ.
ಹಾಂ ಹಾಂ
ಆದ್ರೆ ನಮ್ಮ ತಾಯಿ ಒಬ್ಬಾಕಿನೇ ಮನ್ಯಾಗ ಮಾಡೋರು.
ಹಾಂ
ಮನ್ಸಾಗ ಒಂದೊಂದು ಸಾಲಿಗೆ ಹೋಗುದ್ರಾಗ ಏನಾರ ಕೆಲಸ ಹೇಳ್ತಿದ್ರು ಅವ್ರು. ಒಬ್ರು ದೇವ್ರ ಪೂಜೆ ಮಾಡೋದು, ಒಬ್ರು ಮನೆ ಕಸ ಹುಡುಗೋದು, ಒಬ್ರು ಮುಸ್ರಿ ತಿಕ್ಕೋದು, ಹಿಂಗೆಲ್ಲ ಮಾಡ್ತಿದ್ವಿ.
ಹಾಂ
ಹಿಂಗೆಲ್ಲ ಮಾಡ್ಕೊಂತಾನೆ ಅದನ್ನ ಏನೂ ಮಾಡಕ್ಕೆ ಒಲ್ಲೆದ್ದಿಲ್ಲ ಅವ.
ಹಾಂ
ಹಾಂ, ಒಂದಿಲ್ರಿ. ಆದ್ರೆ ಮುಂದೆ ಬಂದು ಡಿಗ್ರಿ ಆಗಿಂದ ಹಿಂಗೆ ಮಾಡಕತ್ತಿದ ಸಲಾಗಿ ನಮ್ಮ ತಂದೆಯವರು ಭಾಷಾ ಕಲಿ ಹೋಗು ಅಂತೇಳಿ ಕೇಸಿ ಕಳಿಸಿದ್ದು.
ಹಾಂ ಭಾಷೆ ಕಲಿಯೋಕೆ. ಅದಕ್ಕೆ ಮುಂಚೆ ಆಧ್ಯಾತ್ಮದ ಬಗ್ಗೆ ಮನೆಯಲ್ಲಿ
ಇಲ್ಲ, ಆಧ್ಯಾತ್ಮದ ಬಗ್ಗೆ ಅಷ್ಟೊಂದು ಇದ್ದಿದ್ದಿಲ್ಲ, ಪಾಲಿಟಿಕ್ಸ್ ಬಗ್ಗೆ ಐತ್ರಿ, ಆಧ್ಯಾತ್ಮದ ಬಗ್ಗೆ ಇದ್ದಿದ್ದಿಲ್ಲ, ರಾಜಕೀಯನೇ ಒಟ್ಟ.
ಹಾಂ ಹಾಂ
ಹಾಂ, ಅದ್ರ ಬಗ್ಗೆನೇ ಅಷ್ಟೇ ಐತ್ರಿ.
ರಾಜಕೀಯ ಬಿಟ್ಟರೆ ಬೇರೆ ಏನು ಮಾಡ್ತಿರ್ಲಿಲ್ಲ.
ಇಲ್ರಿ, ಇಲ್ಲ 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 ಇಲ್ರಿ, ಇದು ಇಂಥದ್ದೇನು ಇದ್ದಿದ್ದಿಲ್ಲ.
ಮನೆ ಪೂಜೆ ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಊರ್ ಮನೆ ಊರ್ ಬಿಟ್ಟು ಹೋಗೋದು, ಆ ಥರ ಏನೋ ಮಾಡೋದು, ಮನೇಲಿ ಗಲಾಟೆ ಮಾಡೋದು.
ಇಲ್ರಿ, ಏನೇನು ಏನೂ ಇಲ್ರಿ, ಏನೇನು ಇದ್ದಿದ್ದಿಲ್ಲ.
ಹಾಂ ಉಡಾಳ್ಕೆ ರಾಜಕೀಯಕ್ಕೆ ಹೋಗ್ತಾರೆ ಅನ್ನೋದು ಒಂದೇ ಕಾರಣಕ್ಕೆ ನಿಮ್ಮ ಅಪ್ಪಾಜಿ ಅವ್ರನ್ನ.
ಏ ಹಾಂ ಅಷ್ಟೇ ನೋಡ್ರಿ. ನಮ್ಗೆ ರಾಜಕೀಯ ನಮ್ಗೆ ಯಾಕೆ ಬೇಕು, ನಾವು ರೈತರು ಸುಮ್ಮ ಮಾಡ್ಕೊಂಡ್ ತಿಂದ್ರೆ ಸಾಕು ಅನ್ನುವಂಥದ್ದು ಇವು ನಮ್ಮ ಅಪ್ಪಾರದ್ರೆ.
ನೀವೆಷ್ಟು ಓದಿದ್ದೀರಿ?
ನಾನು ಎಸ್ ಎಲ್ ಸಿವರೆಗೆ ಓದಿನಿ ರೀ.
ಎಸ್ ಎಲ್ ಸಿ ವರೆಗೆ ನಿಮ್ ಜೊತೆಗೆ ಓದ್ತಿದ್ರ ಅವ್ರು?
ಇಲ್ರಿ, ನಮ್ಮ ನಮ್ಗಿಂತ ಹಿಂದಲ್ರಿ ಅವರು.
ಹಾಂ ಒಂದೇ.
ಇದೇ ಸ್ಕೂಲ್ನೊಳಗೆ ಸೆವೆಂತನ ಓದ್ಯಾರ, ಇದೇ ಇದೇ ಊರಾಗ ಸೆವೆಂತನ ಐತ್ರಿ ಅವಾಗ.
ಹಾಂ ಹಾಂ
ಇವಾಗೆಲ್ಲ ಹೈಸ್ಕೂಲ್ ಆಗೈತಿ, ಕಾಲೇಜ್ ಆಗೈತಿ, ಎಲ್ಲ ಆಗೈತಿ ರೀ. ಅವಾಗ ಸೆವೆಂತನ ಇಲ್ಲಿ ನಾವು ಓದಿದ್ದೀನಿ ರೀ. ಅವರು ಸೆವೆಂತ್ ಮುಗ್ದಿಂದ ಅವರು ಇದಕ್ಕೆ ಹೋದ್ರು, ಅವರು ಮುದ್ದೆ ಬಳಕ. ನಾನು ನಮ್ಮ ತಾಯಿಯವ್ರಿಗೆ ದಿನ ಬುತ್ತಿ ಕಟ್ಟೋದು ಅಜ್ಜಕ್ಕದ ಅಂತ ಹೇಳಿ ಕೇಸಿ ನಮ್ಮ ತಾಯಿ ತವ್ರ ಮನ್ಯಾಗ ಅಲ್ಲಿ ಒಂದು ಚಿಂಚೋಳಿ ಹೈಸ್ಕೂಲ್ ಹೈಸ್ಕೂಲ್ ಅಲ್ಲಿ ಇತ್ತು ಚಿಂಚೋಳಿ ರೀ.
ಚಿಂಚೋಳಿ.
ಆ ಹೈಸ್ಕೂಲ್ಗೆ ಹೋದ ನಾ ಅಲ್ಲಿ ಒಂದು ಮೂರು ವರ್ಷ ಅಲ್ಲಿ ನಾ ಕಲ್ತೀನಿ ರೀ.
ಹೌದಾ?
ಹ್ಞೂ
ನೀವು ಜೊತೆಲಿ ಓದ್ತಿರ್ಬೇಕಾದ್ರೆ ಆಟ ಪಾಠ ಆ ಥರ ಹೆಂಗಿತ್ತು?
ಅದು ಎಲ್ಲ ಇತ್ತು ರೀ ಅದೆಲ್ಲ.
ಹೆಂಗ್ ಓದ್ತಿದ್ರು ಅವರು? ಚೆನ್ನಾಗಿ ಓದ್ತಿದ್ರ ಅಥವಾ
ಅದು ಸಣ್ಣವಿದ್ದಾಗ ಅವರು ನಾವು ಸೆವೆಂತನ ಇದ್ದಾಗ ಏನೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ರೀ.
ಆಟ ಮಾಡೋದು ಮನೆಯಲ್ಲಿ
ಏ ಇಲ್ರಿ, ಹಠಪಟ ಏನು ಇದ್ದಿದ್ದಿಲ್ಲ ರೀ.
ಚಿಕ್ಕ ಮಕ್ಕಳಿಂದ ಹಂಗೆ?
ಹಾಂ, ಎಲ್ಲ ಎಲ್ಲ ಅಗದಿ ಕ್ಯಾಶುವಲ್ ಆಗಿ ಅಗದಿ ಚಂದ ಇದ್ದೇವ್ರಿ ನಾವು ಉಸ್ರು ಅಣ್ಣ
ಹಾಂ, ನೀವೇನು ನೀವೇನು ಕೆಲಸ ಮಾಡ್ತಿದ್ರು ಅವರು ಅದೇ ಕೆಲಸ ಮಾಡ್ಕೊಂಡು?
ಹಾಂ, ಯಾ ನಾವು ಸಾಲು ಸುಟ್ಟಿ ಬಿಡ್ತಿಲ್ಲ ರೀ, ಎಲ್ಲರೂ ಹೊಲಕ್ಕೆ ಹೋಗುದ್ರಿ.
ಹಾಂ
ಅವತ್ತು ಆಳುಗಳು ಭಾಳ ಹೇಳೋ ಬದಲಿ ಸ್ವಲ್ಪ ಹೇಳಿ ನಾವು ಹೊಸರು ಕೂಡಿ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗುದ್ರಿ. ಹೋಗಿ ಎಲ್ಲರೂ ಕೆಲಸ ಮಾಡ್ತಿದ್ವಿ.
ಹ್ಞೂ ಅವತ್ತಿಂದನೂ ಜಮೀನಿದೆ ನಿಮಗೆ?
ಹಾಂ ಹಾಂ, ಜ ಜಮೀನು ಕಾಯಂ ಐತೆ ಐತ್ರಿ. ನಮ್ಮ ನಮ್ಮ ತಂದೆಯವ್ರು ಒಬ್ರಾರ, ಅವ್ರಿಗೆ ಇಪ್ಪತ್ತು ಇಪ್ಪತ್ತು ಎಕರೆ ಇಪ್ಪತ್ತು ಕೂರಿಗೆ ಆಸ್ತಿ ಅವ್ರಿಗೆ, ಇಪ್ಪತ್ನಾಲ್ಕು ಎಂಬತ್ತು ಎಕರೆ ಅಷ್ಟು ಆಸ್ತಿ ರೀ ಅವ್ರು.
ಹಾಂ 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 ನಿಮ್ಮ ತಂದೆಯವ್ರಿಗೆ ಇಪ್ಪತ್ತು ಕೂರ್ಗಿ ಇತ್ತು, ಅಂದರೆ ಎಂಬತ್ತು ಎಕರೆ ಇತ್ತು.
<coughs> ಇಪ್ಪತ್ತು ಕೂರಿಗೆ, ಹಾಂ ಇಪ್ಪತ್ತು ಕೂರಿಗೆ ರೀ
ಹಾಂ, ನೀವು ನಾಲ್ಕು ಜನ ಭಾಗ ಮಾಡ್ಕೊಂಡಿದ್ದೀರ.
ಭಾಗ ಮಾಡ್ಕೊಂಡಿವ್ರಿ.
ಮೊದಲಿಂದನೂ ಜಮೀನಿತ್ತು ನಿಮಗೆ.
ಆಯ್ತು ರೀ, ಮೊದಲೇ ಪೂರ್ವಿಯಿಂದ ಜಮೀನು ಅದ ರೀ.
ಹ್ಞೂ ಹಂಗಿದ್ರೆ ಇದು ನೀವು ಇದು ಕಷ್ಟಪಟ್ಟು ನೀವು ಅದನ್ನು ಉಳ್ಸ್ಕೊಂಡು ಹೋಗ್ತಾ ಇದ್ರಿ.
ಹಾಂ, ಉಳ್ಸ್ಕೊಂಡು ಉಳ್ಸ್ಕೊಂಡು ಹೋಗೋದು.
ಈಗೆಲ್ಲ ದ್ರಾಕ್ಷಿ ಕಟ್ಟಿದ್ದೀರ.
ಹಾಂ ರೀ,
ಇದು ಅವರು ಹೈಸ್ಕೂಲ್ ಆದಮೇಲೆ ಏಳನೇ ಕ್ಲಾಸ್ ಆದಮೇಲೆ ಎಂಟನೇ ಕ್ಲಾಸ್ಗೆ ಎಲ್ಲಿ ಸೇರಿದ್ರು?
ಹಾಂ ರೀ. ಮುದ್ದೆ ಬ್ಯಾಳ ಸೇರಿದ್ರು ಅವ್ರು, ಇಲ್ಲೇ ಮುದ್ದೆ ಬ್ಯಾಳ ರೀ.
ಮುದ್ದೇಬಿಹಾಳ. ಆರ್ ಎಸ್ ಎಸ್ ಅದಕ್ಕೇನು ಹೋಗ್ತಿರ್ಲಿಲ್ಲ ಅವರು?
ಅಂಥದ್ದೇನು ನಾಲೆಜ್ ಇದ್ದಿದ್ದಿಲ್ಲ ರೀ ಅವಾಗ, ಅವಾಗ ಇದ್ದಿಲ್ಲ ರೀ.
ಹಾಂ
ಕಾಲೇಜ್ ಮುಗ್ದಿಂದ್ರಿ ಮುಂದೆ ಮುಂದೆ ಬಿಜಾಪುರ ಕಲ್ತ್ರು ಅವರು.
ಹಾಂ ಬಿಜಾಪುರದಲ್ಲಿ ಏನು ಮಾಡಿ?
ಈ Bijapur B B Com B A B Com ಅಲ್ಲೇ, ಇಲ್ಲಿ ಎಸ್ ಎಲ್ ಸಿ ತನಕ ಇಲ್ಲಿ ಓದಿದ್ರು.
ಹಾಂ
ಇಲ್ಲಿಂದ ಅಲ್ಲಿಗೆ ಹೋದ್ರು, ಅಲ್ಲೇ ಓದಿದ್ರಿ. ಅಲ್ಲೇ ಓದಿ ಬಂದರು. ಬಂದಮೇಲೆ ಮತ್ತು ಇವು ರಾಜಕೀಯದ ಬಗ್ಗೆ ಬುಕ್ಕ ಓದೋದು ಒಂದು ಇದು ರೀ ಹವ್ಯಾಸ ಇತ್ತು ಅವಂಗೆ.
ಹಾಂ
ಅವ ಯಾವ್ದಾರ ಪೇಪರ ಯಾವುದು ನೋಡ್ಕೊತ ಇರ್ತಿದ್ದ.
ಹಾಂ
ಆದರೆ ಅಲ್ಲಿ ತಂದೇನು ತೋರ್ಕೊಡ್ತಿದ್ದಿಲ್ಲ.
ಹಾಂ
ಮುಂದೆ ಅದು ಏನಾಯ್ತು ಏನಿಲ್ಲ, ಅವರು ಅವು ಎಮ್
ಅಲ್ಲಿ ಅಲ್ಲಿಗೆ ಹೋದ್ರು. ಅಲ್ಲಿ ಅದಕ್ಕೆ ಮುಂಚೆ ನಿಮ್ಮ ಮನೆಯಲ್ಲಿ ಏನೇನು ಗಲಾಟೆ ಆಗ್ತಿತ್ತು ನಿಮ್ಮ ಅಪ್ಪಂಗೂ ಅವನಿಗೆ ಅವ್ರಿಗೆ?
ಏ ಇಲ್ರಿ, ಏನೂ ಇದ್ದಿದ್ದಿಲ್ಲ ರೀ.
ಹಾಂ, ಅಲ್ಲಲ್ಲ, ಉಡಾಳ ಅಂತ ಅಂತಿದ್ರಲ್ಲ, ಕೆಲಸ ಮಾಡೋರು.
ನಾವೆಲ್ಲರೂ ನಮ್ಮ ತಂದೆ ಇಲ್ಲ ಇಲ್ಲ ಏಪ್ಪ ಅದು ಏನೂ ಇದ್ದಿದ್ದಿಲ್ಲ ರೀ. ನಾವು ಕೆಲಸ ಅವನಿಗೇನು ಒಂದು ಆಳಿನ ಮಾಡಂದ್ರೆ ಎರಡು ಆಳಿನ ಮಾಡವ.
ಹಾಂ
ಹ್ಞೂ, ಕೆಲಸ ಮಾಡೋದು ಪೂರ್ತಾಗ ಭಾರಿ ರೀ.
ಹಾಂ ಕೆಲಸ ಮಾಡ್ಕೊಂಡೇ ಬದುಕಿದವರು ಅವ್ರು.
ನಾ ನಮ್ಗೆ ಹ್ಞೂ ರೀ, ಕೆಲಸ ಮಾಡ್ಕೊಂಡೇ ಇದ್ರಿ. ಸೂಟಿ ಇದ್ದಾಗ ಕೆಲಸ ರೀ ಒಟ್ಟು, ಸೂಟಿ ಇರ್ಲಿಕ್ಕೆ ಸಾಲಿಗೆ ಹೋಗ್ಬಿಡೋದು.
ಹಾಂ ಮತ್ತೆ ನಿಮ್ಮ ಅಣ್ಣವ್ರ ಬಗ್ಗೆ ಈಗ ಇತ್ತೀಚೆಗೆ ಏನಾದ್ರು ವರ್ಷಕ್ಕೊಂದ್ಸತಿ ಯಾವಾಗಾದ್ರೂ ನಿಮ್ಮ ಮನೆಗೆ ಬರ್ತಾರ?
ಇಲ್ರಿ, ಅವರು ಇಲ್ಲಿಂದ ಹೋಗಿಂದ ನಮ್ಮದು ಎಂಬತ್ತೆಂಟರಾಗ ಮದುವೆ ಆಗೈತೆ ರೀ.
ಹಾಂ
ನಮ್ಮದು ಮದುವೆ ಆಗಿ ಮತ್ತು ಇವಾಗ ಎಷ್ಟು ವರ್ಷ ಆತು ನೋಡ್ರಿ. ಆವಾಗಲಿಂದ ಅವ್ರು ಒಟ್ಟು ಬಂದಿಲ್ಲ, ನಮ್ಮ ಮದುವೆಗೆ ಬಂದಿಲ್ಲ. ಅವ್ರ ಮನೆ ಬಿಟ್ಟು ಹೋಗಿಂದ ಅದೇ ಒಂದು ಎರಡು ವರ್ಷ ಮೂರು ವರ್ಷ ಆಗಿರ್ಬೇಕು ಹೋಗಿ ನಮ್ಮ ಮನೆಗೆ ಬಂದಿಲ್ಲ ಅವ್ರು.
ಹ್ಞೂ
ಮದುವೆಗೆ ಹೇಳಿ ಕಳಿಸಿದ್ದೀವಿ, ಆದರೂ ಇದು ಮಾಡಲಿಲ್ಲ.
ಮನೆ ಬಿಟ್ಟು ಹೋಗಿದ್ದ ಅಥವಾ ನಿಮ್ಮ ಅಪ್ಪರು ಕಳ್ಸಿದ್ದ?
ಕಳಿಸಿದ್ದು ಕಳಿಸಿದ್ದು ಕಲೀಲಿ ಅಂತ ಭಾಷಾ ಕಲ್ತು ಅಲ್ಲೇ ಯಾವ್ದಾರ ಕಂಪ್ನ್ಯಾಗ ಸೇರಲಿ, ಅವನದೊಂದು ಇದಕ್ಕೆ ಇದಾಗಲಿ, ಇಲ್ಲಾದ್ರೆ ಬರೀ ಹಿಂಗೆ ಉಡಾಳಗಿರಿ ಮಾಡ್ತಾನಂತ.
ಕಳ್ಸಿದ್ದು. ಹಾಂ ಹ್ಞೂ
ಇವು ರಾಜಕೀಯ ಬಗ್ಗೆ ಒಬ್ಬ ಯಾರು ಇದು ಮಾಡಿದ್ಗಳನ್ನ ಏ ಯಾಕ ಹಂಗಾತ್ ಹಿಂಗಾತ್ ಅಂತೇಳಿ ಒಂದು ಸ್ವಲ್ಪ ಒದರಾಡ್ತಿದ್ದ ಒದರಾಡ್ತಿದ್ದ. ಅದಕ್ಕೆ ಇದು ಯಾವುದು ಬೇಡ, ನಮ್ಮಪ್ಪ ಒಟ್ಟ ಯಾರು ಕೂಡ ಮಾತಾಡೋವಲ್ಲ ಕತೆ ಆಡೋವಲ್ಲ, ಸುಮ್ಮ ತನ್ನ ಪಾಡಿಗೆ ತಾನು ಊಟ ಮಾಡಿದಾನ ಹೋಗಿ ಎಲ್ಲಾರ ಒಂದು ಇದಕ್ಕೆ ಕುಂತ ಕೇಸಿ ಬರವ, ಯಾರು ಕೂಡ ಮಾತಿಲ್ಲ ಕತೆ ಇಲ್ಲ, ಅಗ್ದಿ ಭಾಳ ಇದು ಇದ್ರಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಹಾಗಾಗಿ ನಂದು ಇದನ್ನ ಕಳಿಬೇಡ್ರಿ ನೀವು ಹಿಂಗೆ ಅಡ್ಡಾಡಿ ಅಂತೇಳಿ ಕೇಸಿ ಅವರು ಅಲ್ಲಿಗೆ ಕಳಿಸಿದ್ರು.
ಮನೆಯಲ್ಲಿ ಕಳಿಬೇಡಿ ನಂಗೆ.
ಹಾಂ, ಅಲ್ಲಿಗೆ ಹೋಗಿ ಕ ಅಲ್ಲಿಗೆ ಕಳಿಸಿ ಬಂದ್ರು, ಕಳಿಸಿದ್ರು. ಅಲ್ಲಿಗೆ ಕಳ್ಸಿಂದ ಹಿಂಗೆಲ್ಲ ಆಯ್ತು ನೋಡ್ರಿ.
ನೀವು ಹೋದಾಗ ಭೇಟಿ ಮಾಡ್ತೀರಾ ನೀವು ಅವ್ರನ್ನ?
ಭೇಟಿ ಮಾಡ್ತೇವ್ರಿ, ಆದ್ರೆ ನಮಗ ನಾವು ಈ ಸ ನಮಸ್ಕಾರ ಮಾಡಕ್ಕೆ ಹೋದ್ರೆ ಆ ಮುಖ ಆ ಕಡೆ ತಿರುಗ್ತಾರೆ ಅವ್ರು.
ಆದ್ರೆ ನಾವು ನಮಸ್ಕಾರ ಮಾಡಿ ಬಂದ್ಬಿಡ್ತೀವಿ ಅಷ್ಟೇ.
ನಿಮ್ಮನ್ನೇನು ಮಾತಾಡಲ್ಲ?
ಮಾತಿಲ್ಲ ಅವ್ರು ಈ ಊರು ಬಿಟ್ಟಿಂದ ನಮ್ ಕೂಡ ಮಾತಿಲ್ಲ ರೀ.
ಹಾಂ ಹಾಂ
ಈ ಊರು ಯಾವಾಗ ಬಿಟ್ಟು ಅಲ್ಲಿ ಮಠಕ್ಕೆ ಹೋಗ್ಯಾರ ರೀ, ಅಂದ್ಲಿಂದ ನಮ್ಮ ತಾಯಿ ತಂದೆ ಮಕ್ಕಳು ಇವ್ರು ನಾವು ಹೆಸರು ಯಾ ನಮ್ಮ ಫ್ಯಾಮಿಲಿ ಜೊತೆ ಹೊಟ್ಟೆಲ್ ರೀ.
ಹಾಂ
ನಮ್ಮ ಊರಾಗ ಮತ್ತೆ ಯಾರು ಪರಿಚಯದವ್ರು ಇದ್ರೆ ಅವ್ರಿಗೆಲ್ಲರಿಗೆ ಎಲ್ಲರೂ ಆರಾಮನಪ್ಪ ಅಂತೇಳಿ ಎಲ್ಲ ಕೇಳ್ತಾರೆ.
ಹಾಂ
ಆದ್ರೆ ನಮ್ಮ ಮನೆ ಬಗ್ಗೆ ಇಲ್ಲ.
ಹಾಂ ಹಾಂ ನಿಮ್ಮ ಬಗ್ಗೆ ಸ್ವಲ್ಪನೂ ಮಾತಾಡಿದ್ರು?
ಹ್ಞೂ ಇಲ್ಲ ಇಲ್ಲ ಏನೇನು ಕೇಳಬಾರ್ದು.
ಹಾಂ ಹಾಂ ಹೋಗ್ತೀರಾ ನೀವು? ನೀವು ಎಷ್ಟು ದಿನಕ್ಕೆ ಒಂದ್ಸತಿ ಹೋಗ್ತೀರಾ ಮನೆ?
ನಾವು ಶಿವರಾತ್ರಿ ಶಿವಕ್ಕೊಮ್ಮೆ ದೊಡ್ಡ ಪ್ರಮಾಣ ಸಪ್ತಾಹ ಹಾಕತ್ರಿ ಅಲ್ಲಿ, ಅವಾಗ ಒಮ್ಮೆ ಹೋಕ್ಕೇವ್ರಿ.
ಹಾಂ ಹಾಂ
ಇಲ್ಲಿ ಬಾಗೇವಾಡಿಗೆ ದೀಪಾವಳಿಗಿಂತ ಮುಂಚೆ ಒಂದು ಐದು ದಿವ್ಸ ಮುಂಚೆ ಏಕಾದಶಿ ಅಂತ ಬರ್ತದೆ. ಅವಾಗ ಇಲ್ಲಿ ಗುರುಪಾದೇಶ್ವರ ಮಹಾರಾಜರು ಪುಣ್ಯತಿಥಿ ಐತಿ, ಇಲ್ಲಿಗೆ ಬರ್ತಾರೆ.
ಹಾಂ ಹಾಂ
ಅವ್ರು ಬಂದಾಗ ಹೋಕ್ಕೇವ್ರಿ, ಹೋಗ್ತೀರಿ.
ಅವ್ರು ಬಂದಾಗ ಹೋಗ್ತೀರಾ ನೀವು?
ಹ್ಞೂ ಇಲ್ಲಿ ಊರಿಗೆ ಈ ಊರಿಗೆ ಕಾಲಿಟ್ಟಿಲ್ಲ ಅವರು, ಈ ಊರಾಗ ಕಾಲಿಟ್ಟಿಲ್ಲ ಅವ್ರು ಹೋಗಿಂದ.
ಇಲ್ಲಿಗೇನು ಬರಲ್ಲ ಮನೆ ಹತ್ರ? ಹ್ಞೂ ಹ್ಞೂ ಏ ಏನು ಏನು ಮಾತಾಡಲ್ಲ ನಿಮ್ಮ?
ಏನೇನು ಕೇಳಬಾರ್ದು,
ಹಾಂ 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 ಅಕ್ಕ ತಂಗಿದಿರ್ನು ಮಾತಾಡ್ಸಲ್ಲ?
ಯಾರ್ಯಾರು ಇಲ್ರಿ. ತಾಯಿ ತಂದೆನೇ ಇಲ್ಲ ಅಂದಾಗ ಅಕ್ಕ ತಂಗಿದಾರ ಕೂಡ ಇಲ್ಲಿ ಮಾತಾಡ.
ಹಾಂ, ಎಷ್ಟು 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 ಜನ ಅಕ್ಕ ತಂಗಿದಿರು ಇದ್ದಾರೆ?
ಇಬ್ರು ಅದಾರ ರೀ, ಇಬ್ರು ತಂಗಿದಾರ ಅದಾರ.
ಇಬ್ರು ಇದ್ದಾರೆ. ಅವ್ರು ಹೋಗ್ತಾರಾ? ಅವ್ರು ಅವ್ರಿಗೆ ತಂಗಿದ್ದೀರಾ?
ಅವರು ನಮ್ ಕೂಡ ಬರ್ತಾರೆ ಅವರು ಅಲ್ಲಿಗೆ.
ಹ್ಞೂ ಹ್ಞೂ ಅವ್ರು ಓದಿದ್ದು ಬಿ ಕಾಮ್ ಅಷ್ಟೇ.
ಹಾಂ ಬಿಕಾಮ ಮತ್ತು ಮುಂದೆ ಯಾವ್ದು ಡಿ ಬಿ ಎಮ್ ಅಂತೇಳಿ ಒಂದು ಕೋರ್ಸ್ ಮಾಡಿದ್ ನೋಡ್ರಿ.
ಹಾಂ ಹಾಂ ನಿಮ್ಮ ಎದುರುಗಡೆ ಏನು ಅವರು ಧರ್ಮ ಅದು ಇದು ನೀವು ಹಂಗಿರ್ರಿ ಮುಂಚೆ ಅವ್ರು ಅಲ್ಲಿಗೆ ಹೋಗೋದಕ್ಕಿಂತ ಮುಂಚೆ ನೀವು
ಇಲ್ಲ ಇಲ್ಲ ರೀ, ಅದು ಏನೂ ಇದ್ದಿದ್ದೇ ಇಲ್ರಿ, ಏನೂ ಗೊತ್ತಾಯ್ತಿದ್ದಿಲ್ಲ, ಏನೂ ಇಲ್ರಿ, ಇಲ್ಲ ಇಲ್ರಿ, ಏ ಇಲ್ರಿ, ಏನೂ ಏನೂ ಹೇಳ್ತಿದ್ದಿಲ್ಲ ನಾವು.
ನಿಮಗೂ ಏನು ಹೇಳ್ತಿರ್ಲಿಲ್ಲ ಮನೇಲಿ ನೀವು ಹಿಂಗೆ ಇರಬೇಕು ಹಂಗೆ ಇರಬೇಕು. ನೀವು ಮೊದ್ಲಿಂದನೂ ಸಸ್ಯಾಹಾರಿಗಳೇ ಹಂಗೆ ಬದುಕಿದ್ರು.
ಹಾಂ ಹಾಂ ಅಷ್ಟೇ ರೀ.
ನೀವು ಮನೆತನನೇ ಸಸ್ಯ ಸಸ್ಯಾಹಾರಿ ಮನೆತನ ಹಂಗೆ ಬದುಕಿದ್ರು.
ಹಾಂ ರೀ ಹಾಂ ರೀ ಹ್ಞೂ ಸಸ್ಯಾಹಾರಿ. ಹ್ಞೂ ರೀ ಹಾಂ ರೀ.
ಅವ್ರೇನು ಬೇರೆ ಹ್ಞೂ ಆಧ್ಯಾತ್ಮದ ಬಗ್ಗೆ ಏನು ಒಂದಿಷ್ಟು ಏ ಹಾಂ
ಇಲ್ಲ ಇಲ್ರಿ, ಏನೇನು ಇಲ್ರಿ. ಇಲ್ಲಿ ಇಲ್ಲಿ ಇದ್ದಿದ್ದಿಲ್ಲ ರೀ ಅವಾಗ. ಅವ್ರ ಅಧ್ಯಾತ್ಮದ ಬಗ್ಗೆ ಅಷ್ಟೊಂದು ಅವ್ರ ಮನೆ ಬಿಟ್ಟು ಹೋದಾಗ ವಯಸ್ಸೇನ ಭಾಳ ಆಗಿದ್ದಿಲ್ಲ ಬಿಡ್ರಿ ಅವ್ರಿಗೆ. ಭಾಳ ಆದ್ರೆ ನನಗೆ ಇಪ್ಪತ್ನಾಲ್ಕಕ್ಕೆ ಲಗ್ನ ಆಗೈತಿ, ಅವ ಭಾಳ ಆದ್ರೆ ಇಪ್ಪತ್ತೊಂದಕ್ಕೆ ಊರು ಬಿಟ್ಟಾನ್ರಿ ಅವ.
ಈ ಮೂರು ವರ್ಷಕ್ಕಿಂತ ಮುಂಚೆ
ಮುಂಚೆನೇ ಅವರು ಆ ಮಠಕ್ಕೆ ಭಾಷೆ ಕಲಿಬೇಕಂತ ಹೋದವರು.
ಹ್ಞೂ ಅಲ್ಲೇ ಅವರು ಹಿಂದೆ ಇದ್ದ ಮಹಾರಾಜ ಜೊತೆನೆ
ಹೋದ್ ಹಾಂ ಅವರು ಸ್ವಾಮಿ ಮಹಾರಾಜರು ಇವರು ಗುರುಗಳವ್ರು, ಅವರು ನಮ್ಮ ಗುರುಗಳು ಅವ್ರ ಗುರುಗಳು. ಅವರು ಇದರಿಂದ ಅವ್ರಿಗೆ ಇದು ಆ ಸಲಗಿ ಅಲ್ಲೇ ಇದು ಆದ್ ನೋಡ್ರಿ.
ಅವ್ರು ಈ ಇತ್ತೀಚೆಗೆ ಅವ್ರ ಸ್ವಾಮೀಜಿ ಒಂದೆರಡು ಮಾತಾಡಿ ಕರ್ನಾಟಕಕ್ಕೆ ಬರಬೇಡಿ ಹಂಗೆ ಹಿಂಗೆ ಅಂತ ಮಾತಾಡಿದ್ರಲ್ವಾ, ಆಯ್ತಲ್ವಾ ನಿಮಗೆ?
ಹ್ಞೂ ಹೌದು, ಮೊನ್ನೆ ಆತಲ್ರಿ.
ಮೊನ್ನೆ ಆಯ್ತಲ್ವಾ, ನಿಮ್ಗೆ ಏನ್ ಅನ್ಸುತ್ತೆ?
ಹ್ಞೂ ರೀ. ನಮ್ಗೇನು ಅನ್ಸ್ಬೇಕ್ರಿ ಜನರದ್ದು ಹೆಂಗೆ ರೀ, ಜನ ಮರಳ ಜಾತಕ ಮರಳ.
ಹಾಂ
ಜನ ಯಾವುದೋ ವಿಚಾರದಿಂದ ಏನೋ ಮಾತಾಡ್ತಾರೆ, ಅವ್ರು ಹೇಳಿದ್ದೆಲ್ಲ ಕರೆಕ್ಟೇ ಇರ್ಬೋದು. ಆದ್ರೆ ಮತ್ತು ಇಲ್ಲೇ ಇವನೇ ಯಾರು ಇವ ಮಿನಿಸ್ಟ್ರ್ ಇವ ಯಾರ ಹಿಂಗೆ ತಡ್ರಿ.
ಹಾಂ
ಮತ್ತು ಈಗ ನಮ್ಮ ಒಂದು ಇದ್ರೊಳಗೆ ನಮ್ಮ ಮನುಷ್ಯ, ನಮ್ಮ ಅವರು, ನಮ್ಮ ಸ್ವಾಮೀಜಿಯವರು, ನಮ್ಮ ಕರ್ನಾಟಕದವರು ಅಂತ ಹೇಳಿದ್ರು ಇಲ್ಲ ಅವ್ರು ಮಾತಾಡ್ಯಾರ ಹಂಗ ಅಂತ ಹೇಳಿ ಇವ ಯಾರು ಜಲಸಂಪನ್ಮೂಲ ಖಾತೆ ಸಚಿವ ಎಂ ಬಿ ಪಾಟೀಲ್ ಅವರೆಲ್ಲ ಮಾತಾಡಿದ್ದು ವಾರ್ತಾ ಕೇಳಿದ್ವಿ ನಾವು ಅಷ್ಟೇ.
ಹಾಂ ಅಷ್ಟೇ. ನೀವೇನು ನೀವು ತಲೆ ಕೆಡ್ಸ್ಕೊಂಡಿಲ್ಲ.
ನಾ ಏನು ತಲೆ ಕೆಡ್ಸ್ಕೊಂಡಿಲ್ಲ ರೀ. ಇಲ್ಲ ಇಲ್ಲ ಏನೇ ನಮ್ಮ ಅಷ್ಟಕ್ಕೆ ನಾವು ನಮ್ಮ ಆತ್ಮದೊಳಗೆ ಕಷ್ಟ ಅನುಭವಿಸಿದ್ರೂ ನಾವು ಅದನ್ನ ಯಾರಿಗೆ ಹೇಳಕ್ ಹೇಳಕ್ಕೆ ಹೇಳೋದಾಗೋದಿಲ್ಲ.
ಅವ್ರು ಹಂಗೆ ಮಾತಾಡ್ತಿದ್ರು ಹಠ ನಿಮ್ಮ ನಿಮ್ಮ ಅಪ್ಪ ಇದ್ದಾಗೂ ಹಂಗೆ ಮಾತಾಡ್ತಿದ್ರು ಅವರು?
ಹ್ಞೂ ರೀ, ಹ್ಞೂ ರೀ.
ಹಾ, ಯಾರಿಗೂ ಎದುರ್ತಿರ್ಲಿಲ್ಲ?
ಇಲ್ರಿ, ಹೆದರೋದಿಲ್ಲ ರೀ.
ಹಾ
ಬಡಿಗೆ ತೊಗೊಂಡು ಹೋಗ್ತಿದ್ದೇನೆ ರೀ. ಹಂಗೇನ್ರ ಯಾರ ಮಾತನಾಗ ಹೆಚ್ಚು ಕಡಿಮೆ ಮಾಡಿದ್ರೆ.
ಹಾ ಬಡ್ಗಿ ತಗೊಂಡು ಹೋಗ್ಬಿಡ್ತಿದ್ರು.
ಹ್ಞೂ ಹಾಂ, ತನ್ನ ಪಾಡಿಗೆ ತಾವು ಇರಾವ್ರಿ.
ಹಾ
ಅವ್ನ ಸಂಚಾರಕ್ಕೆ ಯಾರು ಬರೋದು ಬೇಡ, ನಾವು ಯಾರಿಗೆ ಹೋಗೋದು ಬೇಡ ಅಂತ ಅವ್ನ ಲೆಕ್ಕನೂ ಅಷ್ಟೇ ರೀ.
ಹ್ಮ್ ಈಗೆಲ್ಲ ಎಲ್ಲ ಪೇಪರ್ಗಳಲ್ಲಿ ಅಲ್ಲಿ ಇಲ್ಲಿ ಬರ್ತದೆ, ಕರ್ನಾಟಕದ ಯೋಗಿ ಅಂದ್ರೆ ಉತ್ತರ ಪ್ರದೇಶದಕ್ಕೆ ಯೋಗಿ ಆದಿತ್ಯನಾಥ್ ಹೆಂಗಿದಾರೋ ಹಂಗೆ ಕರ್ನಾಟಕದಲ್ಲಿ ಕರ್ನಾಟಕಕ್ಕೆ ಇವರು ಯೋಗಿ ಇದ್ದಂಗೆ ಅಂತ ಹೇಳ್ತಾರೆ ಕನೇರಿ ಶ್ರೀನ.
ಹಾಂ ಹಾಂ ಹಾಂ
ನಿಮ್ಗೆ ಅದ್ರ ಬಗ್ಗೆ ಏನಾದ್ರು ಮಾತು ಕೇಳಿ ಬಂದಿದ್ಯಾ? ಆ ಥರ ಏನಾದ್ರು ರಾಜ್
ಇಲ್ರಿ, ನಾವು ಕೇಳಿಲ್ಲ. ಆದ್ರೆ ಈಗ ಇದೇ ನ್ಯೂಸ್ ಕೇಳ್ತೀವಿ, ಯಾವಾರ ಕೇಳಿದ್ರಾಗ ಬರ್ತಾವ್ರಿ.
ಬಂದು ಅಂದಿದಾರ ಯಾರಾದ್ರೂ? ನಿಮಗೆ ಕಿವಿ ಬಿದ್ದಿದ್ಯಾ ಅದು?
ಇಲ್ರಿ, ಅಷ್ಟೇ ನೋಡೀವಿ ನಾವು.
ಹಾ
ಸುಮ್ಮ ನೋಡೋರು ಅಷ್ಟೇ ಬಿಟ್ಟು ಬಿಡೋರು
ಹಾ ಅವ್ರ ಮೂಲ ಉದ್ದೇಶನೇ ರಾಜಕೀಯಕ್ಕಿತ್ತಲ್ಲ, ಈಗಲ್ಲ ಈಗ ಒಲ್ಲೆ ಅಂತಾರೆ.
ಇತ್ರಿ. ಇವಾಗಿಲ್ಲ ಒಲ್ಲೆ ಅಂತ ನಾವು. ಹ್ಞೂ
ಏನಾದ್ರೂ ಎಲ್ಲಾರು ಬಲವಂತ ಮಾಡಿದ್ರೆ ನಿಮ್ಗೆ ಹೆಂಗ ಅನ್ಸುತ್ತೆ? ಅವರು ಬಂದ್ರೆ ಏನಾಗುತ್ತೆ ಅನ್ಸುತ್ತೆ?
ಎಲ್ರಿ ಬರೋದು ಅಂಥ ಮಠ ಬಿಟ್ಟು ಇವರು ಅದನ್ನ ಪಾಲ್ ರಾಜಕೀಯಕ್ಕೆ ಬರೋದು ನನಗೇನು
ಹ್ಮ್ ಸರಿ ಅನ್ಸಲ್ಲ.
ಅಲ್ಲಿ ಸರಿ ಅಂತ ಅಲ್ರಿ, ಅವ್ರು ಬರ್ಲಾಕಿಲ್ಲ ಅಂತ ಬರೋದಿಲ್ಲ ರೀ ಅದು.
ಹಾ ಹ್ಮ್ ಹ್ಮ್
ನಾವೊಬ್ಬ ಹಿಂಗಾಗಿ ಹಂಗೆ ಅದನ್ನ ಮತ್ತೆ ಹೊಳ್ಳಿ ಸ್ವಾರ್ಥ ಅನ್ನುವಂಥದ್ದು ನನಗೆ ಯಾಕೆ ಬೇಕಾಗಿದೆ? ಅದು ದೇಶನೇ ನಂದು ಐತಲ್ಲ ಅನ್ನುವಂಥದ್ದು ಲೆಕ್ಕ ಅವ್ರು ಇಟ್ಕೊಂಡಾರ.
ರಾಜ್
ಅವ್ರು ಅದನ್ನ ಬೇಡ ಅಂತಾರಂತ ನಮ್ಮ ಅನಿಸಿಕೆ.
ಹ್ಮ್.